ನಮಸ್ಕಾರ. Drawn and Redrawn: Making of India's Internal Boundaries ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಈ ಪಾಡ್ಕಾಸ್ಟ್ ಭಾರತದ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳ ವಿಕಾಸವನ್ನು ಅನ್ವೇಷಿಸುವ ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಒಂದು ಭಾಗವಾಗಿದೆ. ಇದನ್ನು ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and Research ಬೆಂಬಲಿಸಿದೆ. ಹಿಂದಿನ ಸಂಚಿಕೆಯಲ್ಲಿ ನಾವು ರಾಜಧನದ ಮೂಲ ಮತ್ತು ಅದರ ಅಂತ್ಯದ ಬಗ್ಗೆ ತಿಳಿದುಕೊಂಡೆವು. ಈ ಅಂತಿಮ ಸಂಚಿಕೆಯಲ್ಲಿ ಸಂಸ್ಥಾನಗಳ ಏಕೀಕರಣವನ್ನು ರೂಪಿಸಿದ ವಿಲೀನ ಒಪ್ಪಂದಗಳ ಬಗ್ಗೆ ನಾವು ಆಳವಾಗಿ ನೋಡೋಣ. ಭಾರತದ ಸಂಸ್ಥಾನಗಳ ವಿಲೀನ ಒಪ್ಪಂದಗಳು ಮೂಲಭೂತ ತತ್ವಗಳನ್ನು ಹಂಚಿಕೊಂಡಿದ್ದರೂ, ಪ್ರತಿಯೊಂದು ರಾಜ್ಯದ ವಿಶಿಷ್ಟ ಸಂದರ್ಭಗಳಿಗನುಗುಣವಾಗಿ ಪ್ರಮುಖ ವ್ಯತ್ಯಾಸಗಳನ್ನು ಹೊಂದಿದ್ದವು. ಎಲ್ಲ ಒಪ್ಪಂದಗಳಲ್ಲೂ ಸಂಪೂರ್ಣ ಅಧಿಕಾರವನ್ನು ಬಿಟ್ಟುಕೊಡುವುದು ಮತ್ತು ಆಡಳಿತಗಾರರ ಹಕ್ಕುಗಳು ಹಾಗೂ ರಾಜಧನವನ್ನು ಖಾತರಿಪಡಿಸುವುದು ಸೇರಿತ್ತು. ಆದಾಗ್ಯೂ, ಏಕೀಕರಣದ ಪ್ರಕಾರ, ಆಡಳಿತದ ಅವಧಿ ಮತ್ತು ಧಾರ್ಮಿಕ ಸಂಸ್ಥೆಗಳ ಮೇಲಿನ ನಿಯಂತ್ರಣದಲ್ಲಿ ಗಮನಾರ್ಹ ವ್ಯತ್ಯಾಸಗಳಿದ್ದವು.
ಈ ಸಂಚಿಕೆಯು ಇಂಡಿಯಾ ಸ್ಟೇಟ್ ಸ್ಟೋರೀಸ್ನಲ್ಲಿ ನಮ್ಮ ತಂಡ ಬರೆದ ಲೇಖನವನ್ನು ಆಧರಿಸಿದೆ. ಈ ಲೇಖನಗಳನ್ನು Google ನ NotebookLM ಸಹಾಯದಿಂದ ಆಡಿಯೋ ಸಂಭಾಷಣೆಗಳಾಗಿ ಪರಿವರ್ತಿಸಲಾಗಿದೆ. ಸಂಬಂಧಿತ ಲೇಖನದ ಲಿಂಕನ್ನು ಶೋ ನೋಟ್ಸ್ನಲ್ಲಿ ಕಾಣಬಹುದು.
ಬನ್ನಿ, ಇವತ್ತಿನ ಚರ್ಚೆ ಶುರು ಮಾಡೋಣ. ನೂರಾರು ಸಂಸ್ಥಾನಗಳನ್ನ ಒಂದೇ ರಾಷ್ಟ್ರದಡಿ ತಂದ ಆ ದೊಡ್ಡ ಪ್ರಕ್ರಿಯೆಯ ಆ ಹೃದಯ ಭಾಗಕ್ಕೆ ಇಳಿಯೋಣ ಅಂತೀರಾ? ಆ ವಿಲೀನ ಒಪ್ಪಂದಗಳು ಇವು ಬರೀ ಕಾನೂನಿ ಡಾಕ್ಯುಮೆಂಟ್ಗಳಲ್ಲ ಅಲ್ವಾ? ಒಂದು ಹೊಸ ರಾಷ್ಟ್ರ ನಿರ್ಮಾಣದ ಕಥೆಯನ್ನೇ ಹೇಳ್ತವೆ. ಈ ಒಪ್ಪಂದಗಳಲ್ಲಿ ಏನಾದ್ರೂ ಒಂದು ಕಾಮನ್ ಫಾರ್ಮ್ಯುಲಾ ಇತ್ತಾ, ಅಥವಾ ಪ್ರತಿಯೊಂದಕ್ಕೂ ಅದರದೇ ಆದ ಯುನೀಕ್ ಕಥೆ ಇದೆಯಾ? ಇದ್ರ ಬಗ್ಗೆ ಇಂದು ಸ್ವಲ್ಪ ಮಾತಾಡೋಣ.
ಹ್ಮ್ ಖಂಡಿತವಾಗಿಯೂ. ಈ ಒಪ್ಪಂದಗಳನ್ನು ನೋಡಿದಾಗ ಒಂಥರ ಇಂಟ್ರೆಸ್ಟಿಂಗ್ ಡ್ಯುಯಾಲಿಟಿ ಕಾಣಿಸ್ತೆ. ಒಂದು ಕಡೆ ಭಾರತ ಸರ್ಕಾರ ಒಂದು ಸ್ಟ್ಯಾಂಡರ್ಡ್ ಯೂನಿಫಾರ್ಮ್ ಫ್ರೇಮ್ವರ್ಕ್ ತರಲು ಪ್ರಯತ್ನ ಪಡ್ತಾ ಇತ್ತು. ಇನ್ನೊಂದು ಕಡೆ ಪ್ರತಿ ಸಂಸ್ಥಾನದ ಯುನೀಕ್ ಹಿಸ್ಟ್ರಿ, ಸೈಜ್, ಅದರ ರಾಜಕೀಯ ಪರಿಸ್ಥಿತಿಗಳು ಇವೆಲ್ಲವನ್ನೂ ಗಮನಿಸಲೇಬೇಕಾದ ಅನಿವಾರ್ಯತೆ ಇತ್ತು. ಹಾಗಾಗಿ ಹೌದು, ಕಾಮನ್ ಫೀಚರ್ಸ್ ಇದ್ದು, ಆದರೆ ಗಮನಾರ್ಹವಾದ ವ್ಯತ್ಯಾಸಗಳು ಇದ್ದುವು.
ಹಾಗಾದ್ರೆ ಮೊದಲು ಆ ಸಾಮಾನ್ಯ ಅಂಶಗಳ ಬಗ್ಗೆ ಮಾತಾಡೋಣ. ಎಲ್ಲಾ ಆಡಳಿತಗಾರರು ಒಪ್ಪಿಕೊಳ್ಳಲೇಬೇಕಾಗಿದ್ದ ಬೇಸಿಕ್ ವಿಷಯಗಳು ಏನಿದ್ವು?
ಅತ್ಯಂತ ಪ್ರಮುಖವಾದ, ಬಹುಶಃ ಅಡಿಪಾಯ ಅಂತ ಹೇಳಬಹುದಾದ ಅಂಶ ಅಂದ್ರೆ, ಆಡಳಿತಗಾರರು ತಮ್ಮ ರಾಜ್ಯಗಳ ಮೇಲಿನ ಸಂಪೂರ್ಣ ಆಡಳಿತಾತ್ಮಕ ಅಧಿಕಾರ ಮತ್ತು ನ್ಯಾಯವ್ಯಾಪ್ತಿಯನ್ನ, ಅಂದ್ರೆ ಫುಲ್ ಪವರ್ ಅಂಡ್ ಜುರಿಸ್ಡಿಕ್ಷನ್, ಭಾರತ ಸರ್ಕಾರಕ್ಕೆ ಅಥವಾ ಹೊಸದಾಗಿ ರಚನೆಯಾದ ರಾಜ್ಯಗಳ ಒಕ್ಕೂಟಕ್ಕೆ ಬಿಟ್ಕೊಳ್ಳೋದು. ಇದು ವಿಲೀನದ ಮೂಲಾಧಾರವಾಗಿತ್ತು. ಅಂದ್ರೆ ಕಾನೂನು ಮಾಡೋದು, ಟ್ಯಾಕ್ಸ್ ಕಲೆಕ್ಟ್ ಮಾಡೋದು, ಅಡ್ಮಿನಿಸ್ಟ್ರೇಷನ್ ನೋಡ್ಕೊಳ್ಳೋದು ಎಲ್ಲವೂ ಹೊಸ ಸಿಸ್ಟಮ್ ಕೈಗೆ ಹೋಗ್ತಾ ಇತ್ತು.
ಓ, ಅಂದ್ರೆ ತಮ್ಮ ರಾಜ್ಯದ ಸ್ಟಿಯರಿಂಗ್ ವೀಲನ್ನೇ ಪೂರ್ತಿಯಾಗಿ ಹಸ್ತಾಂತರಿಸೋ ಹಾಗೆ.
ಇದಕ್ಕೆ ಪ್ರತಿಯಾಗಿ ಆಡಳಿತಗಾರರಿಗೆ ಏನ್ ಸಿಕ್ತಿತ್ತು? ಸುಮ್ನೆ ಅಧಿಕಾರ ಬಿಟ್ಕೊಡೋಕ್ ಯಾರೂ ರೆಡಿ ಇರಲ್ಲ ಅಲ್ವಾ?
ಹೌದು, ಸರಿಯಾದ ಪ್ರಶ್ನೆ. ಅಧಿಕಾರ ಹಸ್ತಾಂತರದ ಬದಲಾಗಿ ಹಲವಾರು ಗ್ಯಾರಂಟಿಗಳನ್ನ ನೀಡಲಾಗಿತ್ತು. ಮೊದಲನೇದಾಗಿ ಅವರ ವೈಯಕ್ತಿಕ ಹಕ್ಕುಗಳು, ಬಿರುದುಗಳು ಅಂದ್ರೆ ಟೈಟಲ್ಸ್, ಪ್ರಿವಿಲೇಜಸ್ ಇವೆಲ್ಲ ಮುಂದುವರಿಯುತ್ತೆ ಅಂತ ಭರವಸೆ ನೀಡಲಾಯಿತು. ಅರಮನೆಗಳಲ್ಲಿ ವಾಸಿಸುವ ಹಕ್ಕು, ಸ್ಪೆಷಲ್ ಫ್ಲಾಗ್ಸ್ ಹಾರಿಸೋ ಹಕ್ಕು, ಗನ್ ಸಲ್ಯೂಟ್ಗಳ ಗೌರವ, ಈ ತರಹದ ಹಿಂದಿನ ಸ್ಟೇಟಸ್ ಸಿಂಬಲ್ಸ್ ಉಳಿಸ್ಕೊಳ್ಳಲಾಗಿತ್ತು. ಮತ್ತೆ ಬಹುಮುಖ್ಯವಾಗಿ ಕಾನೂನು ಮತ್ತು ಪದ್ಧತಿಗಳ ಪ್ರಕಾರ ಸಿಂಹಾಸನಕ್ಕೆ ಉತ್ತರಾಧಿಕಾರವನ್ನ, ಅಂದ್ರೆ ಸಕ್ಸೆಷನ್ ಟು the ಗದ್ದಿ, ಖಾತ್ರಿಪಡಿಸಲಾಗಿತ್ತು. ಇದು ಆಡಳಿತ ವಂಶಗಳ ಕಂಟಿನ್ಯೂಟಿಗೆ ಒಂಥರ ಭರವಸೆ ಆಗಿತ್ತು.
ಹಾಗಾದ್ರೆ ಸ್ಥಾನಮಾನದ ಜೊತೆಗೆ ಫಿನಾನ್ಷಿಯಲ್ ಸೆಕ್ಯೂರಿಟಿನೂ ಇತ್ತಾ? ನಾವು ಹಿಂದಿನ ಸಂಚಿಕೆಯಲ್ಲಿ ಮಾತಾಡಿದ್ವಲ್ಲ ಆ ಪ್ರಿವಿ ಪರ್ಸ್ಗಳ ವಿಷಯ, ಅದು ಇಲ್ಲಿ ಬರುತ್ತೆ ಅಲ್ವಾ?
ಹ್ಮ್ ಖಚಿತವಾಗಿ. ಪ್ರತಿ ಆಡಳಿತಗಾರನಿಗೆ ಮತ್ತು ಅವರ ಕುಟುಂಬದ ನಿರ್ವಹಣೆಗಾಗಿ ವಾರ್ಷಿಕ ಟ್ಯಾಕ್ಸ್ ಫ್ರೀ ಪ್ರಿವಿ ಪರ್ಸನ್ನು ಗ್ಯಾರಂಟಿ ಮಾಡಲಾಗಿತ್ತು. ಅದರ ಮೊತ್ತವನ್ನ ರಾಜ್ಯದ ಹಿಂದಿನ ಆದಾಯದ ಬೇಸಿಸ್ ಮೇಲೆ ಫಿಕ್ಸ್ ಮಾಡಲಾಗ್ತಾ ಇತ್ತು ಮತ್ತು ಇದು ಫ್ಯೂಚರ್ನಲ್ಲಿ ಯಾವುದೇ ಕಡಿತಕ್ಕೆ ಅಥವಾ ಹೆಚ್ಚಳಕ್ಕೆ ಒಳಪಡುವುದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಲಾಗಿತ್ತು. ಇದು ಅವರಿಗೆ ಒಂದು ರೀತಿ ಫಿಕ್ಸ್ಡ್ ಇನ್ಕಮ್ ಸೋರ್ಸ್ ಆಗಿತ್ತು.
ಅಧಿಕಾರ ಹೋಯ್ತು ಸರಿ, ಆದ್ರೆ ವೈಯಕ್ತಿಕ ಆಸ್ತಿ, ರಾಜ್ಯದ ಸಂಪತ್ತು ಬೇರೆ, ರಾಜರ ಸ್ವಂತ ಸಂಪತ್ತು ಬೇರೆ ಅಂತ ಏನಾದ್ರೂ ವ್ಯತ್ಯಾಸ ಇತ್ತಾ?
ಹೌದು, ಅದೊಂದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಆಗಿತ್ತು. ಒಪ್ಪಂದಗಳು ಆಡಳಿತಗಾರರ ಖಾಸಗಿ ಆಸ್ತಿಗಳನ್ನ, ಅಂದ್ರೆ ಅವರ ಪರ್ಸನಲ್ ಪ್ರಾಪರ್ಟೀಸ್, ಅರಮನೆಗಳು, ಜಮೀನುಗಳು, ಜ್ಯುವೆಲರಿ ಇತ್ಯಾದಿ, ರಾಜ್ಯದ ಆಸ್ತಿಗಳಿಂದ, ಸ್ಟೇಟ್ ಪ್ರಾಪರ್ಟಿಯಿಂದ ಕ್ಲಿಯರ್ ಆಗಿ ಬೇರ್ಪಡಿಸಿದ್ವು. ಈ ಖಾಸಗಿ ಆಸ್ತಿಗಳ ಸಂಪೂರ್ಣ ಮಾಲೀಕತ್ವ, ಬಳಕೆ ಮತ್ತು ಅನುಭೋಗದ ಹಕ್ಕನ್ನು ಅವರಿಗೆ ಗ್ಯಾರಂಟಿ ಮಾಡಲಾಗಿತ್ತು. ಇದನ್ನ ಖಚಿತಪಡಿಸಿಕೊಳ್ಳೋಕೆ ಪ್ರತಿ ರಾಜ್ಯದಲ್ಲೂ ಸರ್ಕಾರಿ ಅಧಿಕಾರಿಗಳು ಮತ್ತು ರಾಜರ ಪ್ರತಿನಿಧಿಗಳು ಒಟ್ಟಿಗೆ ಕೂತು ಆಸ್ತಿಗಳ ಲಿಸ್ಟನ್ನ ರೆಡಿ ಮಾಡ್ತಿದ್ರು.
ಓಕೆ, ಇದು ಬಹಳ ಮುಖ್ಯವಾದ ಸ್ಪಷ್ಟೀಕರಣ. ಇನ್ನೊಂದು ವಿಷಯ, ತಮ್ಮ ಹಿಂದಿನ ಆಡಳಿತದ ಬಗ್ಗೆ ಅವರಿಗೇನಾದ್ರೂ ಭಯ ಇರ್ಲಿಲ್ವಾ? ಅಂದ್ರೆ ಹಿಂದೆ ಮಾಡಿದ ಡಿಸಿಷನ್ಸ್ಗಳಿಗೆ ಹೊಸ ಗೌರ್ಮೆಂಟ್ ಅವರನ್ನ ಜವಾಬ್ದಾರರನ್ನಾಗಿ ಮಾಡಬಹುದಿತ್ತಾ?
ಇಲ್ಲ, ಆ ಭಯವನ್ನ ಹೋಗಲಾಡಿಸೋಕೆ ಒಂದು ಸ್ಪೆಸಿಫಿಕ್ ಗ್ಯಾರಂಟಿ ಇತ್ತು. ತಮ್ಮ ಆಡಳಿತಾವಧಿಯಲ್ಲಿ ಮಾಡಿದ ಅಥವಾ ಮಾಡದ ಯಾವುದೇ ಅಫಿಷಿಯಲ್ ಕೆಲಸಗಳಿಗಾಗಿ ಫ್ಯೂಚರ್ನಲ್ಲಿ ಯಾವುದೇ ಸಿವಿಲ್ ಅಥವಾ ಕ್ರಿಮಿನಲ್ ಕೇಸ್ಗಳಿಂದ ಅವರಿಗೆ ಸಂಪೂರ್ಣ ವಿನಾಯಿತಿ, ಅಂದ್ರೆ ಇಮ್ಯುನಿಟಿ ನೀಡಲಾಗಿತ್ತು. ಇದು ವಿಲೀನಕ್ಕೆ ಒಪ್ಪಿಗೆ ಕೊಡೋಕ್ಕಿದ್ದ ಅಡೆತಡೆಗಳನ್ನು ನಿವಾರಿಸೋಕೆ ತುಂಬಾನೇ ಹೆಲ್ಪ್ ಮಾಡ್ತು ಅಂತ ಹೇಳ್ಬೋದು.
ರಾಜರು ಮತ್ತು ಅವರ ಫ್ಯಾಮಿಲಿಗಳ ಇಂಟ್ರೆಸ್ಟ್ ಪ್ರೊಟೆಕ್ಟ್ ಆಯ್ತು, ಆದ್ರೆ ರಾಜ್ಯದ ಆಡಳಿತ ಯಂತ್ರವನ್ನ ನಡೆಸ್ತಿದ್ದ ಎಂಪ್ಲಾಯೀಸ್ ಅವರ ಗತಿ ಏನು?
ಅದನ್ನೂ ಸಹ ಯೋಚನೆ ಮಾಡಿದ್ರು. ವಿಲೀನಗೊಳ್ಳುವ ರಾಜ್ಯಗಳ ಪಬ್ಲಿಕ್ ಸರ್ವೀಸಸ್ನಲ್ಲಿದ್ದ ಪರ್ಮನೆಂಟ್ ಮೆಂಬರ್ಸ್, ಅಂದ್ರೆ ಖಾಯಂ ನೌಕರರ ಸರ್ವೀಸ್ ಕಂಡೀಷನ್ಸ್ ಅನ್ನ ಗ್ಯಾರಂಟಿ ಮಾಡಲಾಗಿತ್ತು. ವಿಲೀನದ ನಂತರನೂ ಹಿಂದಿನದಕ್ಕಿಂತ ಕಡಿಮೆ ಅನುಕೂಲಕರವಲ್ಲದ ಷರತ್ತುಗಳ ಮೇಲೆ ಅವರ ಸೇವೆಯನ್ನ ಕಂಟಿನ್ಯೂ ಮಾಡಲಾಗುವುದು ಅಂತ ಭರವಸೆ ನೀಡಲಾಗಿತ್ತು. ಅವರ ಪೆನ್ಷನ್ ಮತ್ತು ಲೀವ್ ರೈಟ್ಸ್ ಅನ್ನ ಕೂಡ ಪ್ರೊಟೆಕ್ಟ್ ಮಾಡಲಾಗಿತ್ತು. ಇದು ಬರೀ ನೌಕರರಿಗೆ ಭರವಸೆ ಕೊಡೋದಷ್ಟೇ ಅಲ್ಲ.
ಹೊಸ ಅಡ್ಮಿನಿಸ್ಟ್ರೇಟಿವ್ ಸಿಸ್ಟಮ್ಗೆ ತಕ್ಷಣವೇ ಎಕ್ಸ್ಪೀರಿಯನ್ಸ್ಡ್ ಸ್ಟಾಫ್ ಸಿಗುವಂತೆ ಮಾಡುವ ಒಂದು ಸ್ಟ್ರಾಟಜಿ ಕೂಡ ಆಗಿತ್ತು. ಆಡಳಿತದಲ್ಲಿ ಕಂಟಿನ್ಯೂಟಿ ಮೇಂಟೈನ್ ಮಾಡೋಕೆ ಇದು ಬಹಳ ಮುಖ್ಯವಾಗಿತ್ತು.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ಅಧಿಕಾರ ಬಿಟ್ಕೊಡಿ, ಅದಕ್ಕೆ ಪ್ರತ್ಯಾಗಿ ನಿಮ್ಮ personal status, financial security, private property, ಹಿಂದಿನ ಆಕ್ಷನ್ಗಳಿಂದ ಇಮ್ಯುನಿಟಿ ಮತ್ತೆ ನಿಮ್ಮ ನೌಕರರ ಭವಿಷ್ಯ, ಇದನ್ನೆಲ್ಲ ನಾವು ಗ್ಯಾರಂಟಿ ಮಾಡ್ತೀವಿ. ಇದುವೇ ಕಾಮನ್ ಫಾರ್ಮುಲಾ ಆಗಿತ್ತು ಅಂತ ಅನ್ಸುತ್ತೆ. ಮತ್ತು ಈ ಎಲ್ಲದಕ್ಕೂ ಭಾರತ ಸರ್ಕಾರದ ಅಫಿಷಿಯಲ್ ಸೀಲ್ ಇರ್ತಿತ್ತು.
ಹೌದು ಹೌದು. ಪ್ರತಿ ಒಪ್ಪಂದಕ್ಕೂ ರಾಜ್ಯಗಳ ಸಚಿವಾಲಯದ, ಅಂದ್ರೆ ಮಿನಿಸ್ಟ್ರಿ ಆಫ್ ಸ್ಟೇಟ್ಸ್ನ ಸೀನಿಯರ್ ಅಧಿಕಾರಿಯೊಬ್ಬರು ಭಾರತ ಸರ್ಕಾರದ ಪರವಾಗಿ ಸಹಿ ಹಾಕ್ತಿದ್ರು. ಇದು ಆ ಗ್ಯಾರಂಟಿಗಳಿಗೆ ಅಥೆಂಟಿಸಿಟಿ ಕೊಡ್ತಿತ್ತು.
ಸರಿ, ಇದು ಸಾಮಾನ್ಯ ಚಿತ್ರಣ. ಆದ್ರೆ ನಾವು ಮೊದಲೇ ಹೇಳದ ಹಾಗೆ ಕತೆ ಇಷ್ಟಕ್ಕೆ ಮುಗಿಯಲ್ಲ ಅಲ್ವಾ? ಈ ಕಾಮನ್ ಫ್ರೇಮ್ವರ್ಕ್ ಒಳಗನೆ ಇದ್ದ ಆ ವೇರಿಯೇಷನ್ಸ್, ಆ ಯುನೀಕ್ ಫೀಚರ್ಸ್, ಅದೇ ಈ ಇಂಟಿಗ್ರೇಷನ್ ಪ್ರಾಸೆಸ್ ಅನ್ನ ನಿಜವಾಗ್ಲೂ ಕಾಂಪ್ಲೆಕ್ಸ್ ಮತ್ತೆ ಫ್ಯಾಸಿನೇಟಿಂಗ್ ಮಾಡೋದು. ಎಲ್ಲಾ ರಾಜ್ಯಗಳನ್ನು ಒಂದೇ ತಕ್ಕಡಿಯಲ್ಲಿ ತೂಗೋಕೆ ಸಾಧ್ಯವಿರ್ಲಿಲ್ಲ, ಹೌದಾ?
ಖಂಡಿತ ಸಾಧ್ಯವಿರಲಿಲ್ಲ. ಮೊದಲನೇ ವ್ಯತ್ಯಾಸವೇ ಅಡ್ಮಿನಿಸ್ಟ್ರೇಟಿವ್ ಇಂಟಿಗ್ರೇಷನ್ನ ಸ್ವರೂಪದಲ್ಲಿ, ಅಂದ್ರೆ ಟೈಪ್ ಆಫ್ ಇಂಟಿಗ್ರೇಷನ್ನಲ್ಲೇ ಕಾಣುತ್ತೆ. ಎಲ್ಲಾ ರಾಜ್ಯಗಳನ್ನು ಒಂದೇ ರೀತಿ ವಿಲೀನಗೊಳಿಸಿಲ್ಲ. ಕೆಲವು ಸಣ್ಣ ಅಥವಾ ಸ್ಟ್ರಾಟಜಿಕ್ ಏರಿಯಾಗಳಲ್ಲಿದ್ದ ರಾಜ್ಯಗಳನ್ನ, ಉದಾಹರಣೆಗೆ ಭೋಪಾಲ್, ಕಚ್, ಮಣಿಪುರ, ತ್ರಿಪುರ, ಇವನ್ನ ಆರಂಭದಲ್ಲಿ ನೇರವಾಗಿ ಸೆಂಟ್ರಲ್ ಗೌರ್ಮೆಂಟ್ ಅಡ್ಮಿನಿಸ್ಟ್ರೇಷನ್ಗೆ ಒಳಪಡಿಸಿ ಚೀಫ್ ಕಮಿಷನರ್ಸ್ ಪ್ರಾವಿನ್ಸಸ್ ಅಂತ ಮಾಡಿದ್ರು.
ಓ, ಅಂದ್ರೆ ಸೆಂಟರಿಂದ ಡೈರೆಕ್ಟ್ ಕಂಟ್ರೋಲ್.
ಹೌದು, ಇದು ಆ ಪ್ರದೇಶಗಳ ಮೇಲೆ ದೆಹಲಿಯಿಂದ ನೇರ ಕಂಟ್ರೋಲ್ ಸಾಧಿಸಕ್ಕೆ ಅನುಕೂಲವಾಗಿತ್ತು. ಇನ್ನೂ ಅನೇಕ ರಾಜ್ಯಗಳನ್ನ, ವಿಶೇಷವಾಗಿ ದೊಡ್ಡ ಪ್ರಾಂತ್ಯಗಳ ಗಡಿಯಲ್ಲಿದ್ದುವುಗಳನ್ನ ಅಸ್ತಿತ್ವದಲ್ಲಿದ್ದ ನೆರೆಯ ಪ್ರಾಂತ್ಯಗಳೊಂದಿಗೆ ವಿಲೀನಗೊಳಿಸಲಾಯಿತು. ಉದಾಹರಣೆಗೆ ಬರೋಡದಂತಹ ದೊಡ್ಡ ರಾಜ್ಯವನ್ನ ಬಾಂಬೆ ಪ್ರಾಂತ್ಯಕ್ಕೂ, ಬಂಗನಪಲ್ಲಿಯನ್ನ ಚಿಕ್ಕ ರಾಜ್ಯವನ್ನ ಮದ್ರಾಸ್ ಪ್ರಾಂತ್ಯಕ್ಕೂ ಸೇರಿಸಿದ್ರು. ಇದು ಅಡ್ಮಿನಿಸ್ಟ್ರೇಟಿವ್ ಆಗಿ ಈಸಿ ರೂಟ್ ಆಗಿತ್ತು.
ಸರಿ.
ಮತ್ತೊಂದು ಪ್ರಮುಖ ಮಾಡೆಲ್ ಅಂದ್ರೆ ಭೌಗೋಳಿಕವಾಗಿ ಹತ್ರ ಇದ್ದ ಅನೇಕ ಸಣ್ಣ ಮತ್ತು ಮೀಡಿಯಂ ಸೈಜ್ ರಾಜ್ಯಗಳನ್ನು ಒಗ್ಗೂಡಿಸಿ ದೊಡ್ಡ ರಾಜ್ಯಗಳ ಒಕ್ಕೂಟಗಳನ್ನ, ಅಂದ್ರೆ ಯೂನಿಯನ್ಸ್ ಆಫ್ ಸ್ಟೇಟ್ಸ್ ರಚಿಸಲಾಯಿತು. ಮಧ್ಯ ಭಾರತ್, ರಾಜಸ್ಥಾನ, ಸೌರಾಷ್ಟ್ರ ಮತ್ತು Patiala and East Punjab States Union, ಅಂದ್ರೆ ಪೆಪ್ಸು, ಇದನ್ನ ಪೆಪ್ಸು ಅಂತ ಕರೀತಾರೆ. ಇವು ಮೇಜರ್ ಎಕ್ಸಾಂಪಲ್ಸ್. ಈ ಯೂನಿಯನ್ಗಳು ತಮ್ಮದೇ ಆದ ರಾಜಪ್ರಮುಖ, ಸಾಮಾನ್ಯವಾಗಿ ಆ ಯೂನಿಯನ್ನ ಅತ್ಯಂತ ಪ್ರಮುಖ ಆಡಳಿತಗಾರ, ಅವರನ್ನ ಹೆಡ್ ಆಗಿ, ಮಂತ್ರಿಮಂಡಲ, ಲೆಜಿಸ್ಲೇಟಿವ್ ಅಸೆಂಬ್ಲಿ ಎಲ್ಲ ಹೊಂದಿದ್ವು.
ಓ, ಒಂಥರ ಮಿನಿ ಗವರ್ನ್ಮೆಂಟ್ಸ್ ಇದ್ದ ಹಾಗೆ.
ಹೌದು, ಒಂಥರ. ಆಮೇಲೆ ಇವುಗಳಲ್ಲದೆ ಖಾಸಿ ಹಿಲ್ಸ್ ರಾಜ್ಯಗಳ ಕೇಸು ತುಂಬಾ ಸ್ಪೆಷಲ್ ಆಗಿತ್ತು. ಈಶಾನ್ಯ ಭಾರತದ ಈ ಟ್ರೈಬಲ್ ರಾಜ್ಯಗಳು ಒಂದು ಫೆಡರೇಷನ್ ರಚಿಸಿದ್ವು.
ಅವುಗಳ ಅಡ್ಮಿನಿಸ್ಟ್ರೇಷನ್ ಅಸ್ಸಾಂ ಜೊತೆ ಇಂಟಿಗ್ರೇಟ್ ಆದರೂ ಅವರ ಯುನೀಕ್ ಕಸ್ಟಮ್ಸ್, ಟ್ರೆಡಿಷನ್ಸ್ ಪ್ರೊಟೆಕ್ಟ್ ಮಾಡೋಕೆ ಭಾರತದ ಕಾನ್ಸ್ಟಿಟ್ಯೂಷನ್ನ ಆರನೇ ಅನುಸೂಚಿ ಅಂದ್ರೆ ಸಿಕ್ಸ್ತ್ ಶೆಡ್ಯೂಲ್ ಕೆಳಗೆ ಸ್ಪೆಷಲ್ ಸ್ಟೇಟಸ್ ಕೊಟ್ರು.
ವಾವ್! ಇದು ಟ್ರೈಬಲ್ ಕಮ್ಯುನಿಟಿಗಳ ಅಟಾನಮಿ ರೆಸ್ಪೆಕ್ಟ್ ಮಾಡೋ ಪ್ರಯತ್ನ ಅನ್ಸುತ್ತೆ.
ಹೌದು, ಅವರ ಸಾಂಪ್ರದಾಯಿಕ ಆಡಳಿತ ಮತ್ತು ಸ್ವಾಯತ್ತತೆಯನ್ನ ಕಾಪಾಡಲು ಡಿಸೈನ್ ಮಾಡಿದ ಒಂದು ವಿಶೇಷ ಸಾಂವಿಧಾನಿಕ ವ್ಯವಸ್ಥೆ ಅದು.
ಅಂದ್ರೆ ಒನ್ ಸೈಜ್ ಫಿಟ್ಸ್ ಆಲ್ ಅನ್ನೋ ಪಾಲಿಸಿ ಇರ್ಲಿಲ್ಲ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆಡಳಿತದ ಸ್ವರೂಪದ ಜೊತೆಗೆ ಆಡಳಿತವನ್ನ ಹಸ್ತಾಂತರಿಸೋ ಟೈಮ್ ಪೀರಿಯಡ್ನಲ್ಲೂ ಏನಾದ್ರೂ ವ್ಯತ್ಯಾಸಗಳಿದ್ವಾ?
ಹೌದು, ಅಲ್ಲೂ ವ್ಯತ್ಯಾಸಗಳಿದ್ವು. ಉದಾಹರಣೆಗೆ, ಭೋಪಾಲ್ ರಾಜ್ಯವನ್ನ ಚೀಫ್ ಕಮಿಷನರ್ಸ್ ಪ್ರಾವಿನ್ಸ್ ಮಾಡಿದಾಗ ಅಗ್ರಿಮೆಂಟ್ನಲ್ಲಿ ಮಿನಿಮಮ್ ಐದು ವರ್ಷ ಅದು ಸೆಂಟರ್ ಅಡ್ಮಿನಿಸ್ಟ್ರೇಷನಲ್ಲೇ ಇರುತ್ತೆ ಅಂತ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ರು. ಬಹುಶಃ ಅಲ್ಲಿ ಒಂದು ಸ್ಟೇಬಲ್ ಅಡ್ಮಿನಿಸ್ಟ್ರೇಷನ್ ಸೆಟ್ ಮಾಡೋಕೆ ಅಷ್ಟು ಟೈಮ್ ಬೇಕಾಗಿತ್ತು.
ಹ್ಮ್
ರಾಂಪುರ ರಾಜ್ಯವನ್ನ ಯುಪಿ ಜೊತೆ ಆಗಿನ ಯುನೈಟೆಡ್ ಪ್ರಾವಿನ್ಸಸ್ ವಿಲೀನಗೊಳಿಸೋ ಮೊದಲು ಅದರ ಸ್ಪೆಷಲ್ ಸಿಚುವೇಶನ್ನಿಂದಾಗಿ ಸ್ವಲ್ಪ ಕಾಲ ಸೆಂಟ್ರಲ್ ಅಡ್ಮಿನಿಸ್ಟ್ರೇಷನ್ನಲ್ಲಿ ಇಟ್ಟಿದ್ರು. ಸಿರೋಹಿ ಅನ್ನೋ ರಾಜ್ಯದ ಕೇಸ್ ಇನ್ನೂ ಕಾಂಪ್ಲೆಕ್ಸ್ ಆಗಿತ್ತು. ಅದರ ಫ್ಯೂಚರ್ ಬಗ್ಗೆ ಫೈನಲ್ ಡಿಸಿಷನ್ ಆಗೋವರೆಗೂ ಅದರ ಅಡ್ಮಿನಿಸ್ಟ್ರೇಷನ್ನ ಟೆಂಪರರಿಯಾಗಿ ಬಾಂಬೆ ಗವರ್ಮೆಂಟ್ಗೆ ವಹಿಸಿದ್ರು. ಕೊನೆಗೆ ಅದನ್ನ ಬಾಂಬೆ ಮತ್ತು ರಾಜಸ್ಥಾನ ರಾಜ್ಯಗಳ ನಡುವೆ ಡಿವೈಡ್ ಮಾಡಿದ್ರು.
ಓ, ಅಂದ್ರೆ ಕೆಲವು ನಿರ್ಧಾರಗಳು ತಕ್ಷಣ ಆಗ್ಲಿಲ್ಲ. ರಾಜಕೀಯ, ಆಡಳಿತಾತ್ಮಕ ಸವಾಲುಗಳು ಇದ್ವು.
ಖಂಡಿತ.
ಈಗ ಪ್ರಿವಿಪರ್ಸ್ಗಳ ವಿಷಯಕ್ಕೆ ಬಂದ್ರೆ, ಮೊತ್ತ ಎಲ್ರಿಗೂ ಒಂದೇ ಇರ್ಲಿಲ್ಲ ಅಂತ ನಮಗ್ ಗೊತ್ತು. ಆದ್ರೆ ಅದ್ರಲ್ಲೂ ಏನಾದ್ರೂ ಇಂಟ್ರೆಸ್ಟಿಂಗ್ ವೇರಿಯೇಷನ್ಸ್ ಇದ್ವಾ?
ಮೊತ್ತಗಳು ರಾಜ್ಯದ ಆದಾಯ ಮತ್ತು ಗಾತ್ರಕ್ಕೆ ತಕ್ಕಂತೆ ಬದಲಾಗ್ತಿದ್ವು ಅನ್ನೋದು ಸರಿ. ಆದರೆ ಒಂದು ಗಮನಾರ್ಹ ಅಂಶ ಅಂದ್ರೆ, ಕೆಲವು ಒಪ್ಪಂದಗಳಲ್ಲಿ ಪ್ರೆಸೆಂಟ್ ರೂಲರ್ಗೆ ಕೊಡೋ ಅಮೌಂಟ್ ಬೇರೆ, ಅವರ ಸಕ್ಸೆಸರ್ಗೆ ಕೊಡೋ ಅಮೌಂಟ್ ಬೇರೆ ಇತ್ತು.
ಹೌದಾ? ಹೇಗೆ?
ಉದಾಹರಣೆಗೆ, ಭೋಪಾಲ್ನ ನವಾಬ್ರಿಗೆ ವರ್ಷಕ್ಕೆ ಹನ್ನೊಂದು ಲಕ್ಷ ರೂಪಾಯಿ ಫಿಕ್ಸ್ ಆಗಿದ್ರೆ ಅವರ ಉತ್ತರಾಧಿಕಾರಿಗೆ ಒಂಬತ್ತು ಲಕ್ಷ ರೂಪಾಯಿ ಮಾತ್ರ. ಕೂಚ್ ಬಿಹಾರ್ನ ಮಹಾರಾಜರಿಗೆ ಲೈಫ್ ಟೈಮ್ ಎಂಟೂವರೆ ಲಕ್ಷ ರೂಪಾಯಿ ಇದ್ರೆ ಸಕ್ಸೆಸರ್ಗೆ ಏಳು ಲಕ್ಷ ರೂಪಾಯಿ ಮಾತ್ರ ಸಿಗ್ತಿತ್ತು.
ಇದು ಯಾಕೆ ಹೀಗೆ?
ಇದು ಬರೀ ಕ್ಯಾಲ್ಕುಲೇಷನ್ ವಿಷಯ ಅಲ್ಲ. ಬಹುಶಃ ಇದು ಭಾರತ ಸರ್ಕಾರದ ಒಂದು ಲಾಂಗ್ ಟರ್ಮ್ ಸ್ಟ್ರಾಟಜಿ ಇರಬೇಕು. ಪ್ರಭಾವಿ ಆಡಳಿತಗಾರರ ಜೊತೆ ತಕ್ಷಣದ ಒಪ್ಪಂದವನ್ನ ಒಳ್ಳೆ ಮೊತ್ತ ಕೊಟ್ಟು ಸೆಕ್ಯೂರ್ ಮಾಡ್ಕೊಳ್ಳೋದು. ಆದರೆ ಫ್ಯೂಚರ್ನಲ್ಲಿ ಸರ್ಕಾರದ ಮೇಲಿನ ಫೈನಾನ್ಷಿಯಲ್ ಬರ್ಡನ್ನ ನಿಧಾನವಾಗಿ ಕಡಿಮೆ ಮಾಡ್ಕೊಳ್ಳೋದು.
ಹೌದು, ಅದು ನಿಜಕ್ಕೂ ಒಂಥರ ಸ್ಮಾರ್ಟ್ ಮೂವ್ ಥರ ಕಾಣಿಸುತ್ತೆ. ಇನ್ನೊಂದು ಆಶ್ಚರ್ಯಕರ ವಿಷಯ ಅಂದ್ರೆ, ಪೂರ್ತಿ ಅಧಿಕಾರ ಬಿಟ್ಟುಕೊಟ್ಟ ಮೇಲೂ ಕೆಲವು ರೂಲರ್ಸ್ ಕೆಲವು ಸ್ಪೆಸಿಫಿಕ್ ಪವರ್ಸ್ ಉಳಿಸ್ಕೊಂಡಿದ್ರು ಅಂತ ಕೇಳಿದ್ದೀನಿ. ಇದು ಹೇಗೆ ಸಾಧ್ಯ?
ಹೌದು, ಕೆಲವೇ ಕೆಲವು ಕೇಸ್ಗಳಲ್ಲಿ ಇದು ನಿಜ. ಉದಾಹರಣೆಗೆ, ಗ್ವಾಲಿಯರ್ ಮತ್ತು ಇಂದೋರ್ನ ಮಹಾರಾಜರು, ಇವರು ಮಧ್ಯ ಭಾರತ್ ಯೂನಿಯನ್ನ ಭಾಗವಾಗಿದ್ರು. ಹಾಗೆ ತಿರುವಾಂಕೂರ್ ಕೊಚಿನ್ನ ಮಹಾರಾಜರು ತಮ್ಮ ಹಿಂದಿನ ರಾಜ್ಯದ ಜುರಿಸ್ಡಿಕ್ಷನ್ನಲ್ಲಿ ಕೊಟ್ಟಿದ್ದ ಮರಣದಂಡನೆಯನ್ನ ಸಸ್ಪೆಂಡ್ ಮಾಡೋದು, ಶಿಕ್ಷೆ ಕಡಿಮೆ ಮಾಡೋದು ಅಥವಾ ಬದಲಾಯಿಸೋದು, ಅಂದ್ರೆ ಒಂಥರ ಪಾರ್ಡನಿಂಗ್ ಪವರ್, ಅದನ್ನ ಉಳಿಸ್ಕೊಂಡಿದ್ರು.
ಓ.
ಇದು ಅವರ ಹಿಂದಿನ ಜುಡಿಷಿಯಲ್ ಸ್ಟೇಟಸ್ನ ಒಂದು ಸಿಂಬಾಲಿಕ್ ಕಂಟಿನ್ಯೂಯೇಷನ್ ಆಗಿತ್ತು.
ಮಧ್ಯಭಾರತ್ ಮತ್ತು ರಾಜಸ್ಥಾನದಂತಹ ಯೂನಿಯನ್ಗಳಲ್ಲಿ ಜಾಗೀರುಗಳನ್ನ, ಇವು ಒಂಥರ ಲ್ಯಾಂಡ್ ಟೆನ್ಯೂರ್ ಅಥವಾ ರೆವೆನ್ಯೂ ರೈಟ್ಸ್ ಹಿಂಪಡೆಯೋದು ಅಥವಾ ಅವುಗಳ ಸಕ್ಸೆಷನ್ ಡಿಸೈಡ್ ಮಾಡೋ ಅಧಿಕಾರವನ್ನ ಆ ಯೂನಿಯನ್ಗಳ ರಾಜಪ್ರಮುಖರಿಗೆ ಎಕ್ಸ್ಕ್ಲೂಸಿವ್ ಆಗಿ ಕೊಟ್ಟಿದ್ರು. ಇದು ಲೋಕಲ್ ಲ್ಯಾಂಡ್ ರಿಲೇಷನ್ಸ್ ಮೇಲೆ ಅವರಿಗೆ ಸ್ವಲ್ಪ ಕಂಟ್ರೋಲ್ ಕೊಡ್ತಿತ್ತು.
ಹಾಗಾದ್ರೆ ಅಡ್ಮಿನಿಸ್ಟ್ರೇಟಿವ್ ಮತ್ತು ಜುಡಿಷಿಯಲ್ ವಿಷಯಗಳಲ್ಲದೆ ಧರ್ಮದಂತಹ ಸೆನ್ಸಿಟಿವ್ ವಿಷಯಗಳಲ್ಲೂ ವ್ಯತ್ಯಾಸಗಳಿದ್ವಾ?
ಖಂಡಿತವಾಗಿಯೂ. ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ಸ್ ಮತ್ತು ಪ್ರಾಕ್ಟಿಸಸ್ ಮೇಲಿನ ಕಂಟ್ರೋಲ್ ವಿಷಯದಲ್ಲಿ ಕೆಲವು ಗಮನಾರ್ಹ ವ್ಯತ್ಯಾಸಗಳನ್ನು ನೋಡಬಹುದು. ಇದು ಭಾರತದ ಸೆಕ್ಯುಲರ್ ನೇಚರ್ನ ಕಾಪಾಡಿಕೊಳ್ತಲೇ ಲೋಕಲ್ ರಿಲಿಜಿಯಸ್ ಸೆಂಟಿಮೆಂಟ್ಸ್ ಮತ್ತು ಟ್ರೆಡಿಷನ್ಸ್ನ ರೆಸ್ಪೆಕ್ಟ್ ಮಾಡೋ ಒಂದು ಸೂಕ್ಷ್ಮ ಬ್ಯಾಲೆನ್ಸಿಂಗ್ ಆಕ್ಟ್ ಆಗಿತ್ತು.
ಹ್ಮ್
ಮಣಿಪುರದ ಮಹಾರಾಜರು ತಮ್ಮ ರಾಜ್ಯದ ಧಾರ್ಮಿಕ ಆಚರಣೆಗಳು, ಪದ್ಧತಿಗಳು, ಸಂಪ್ರದಾಯಗಳು ಮತ್ತು ದೇವಸ್ಥಾನಗಳಂತಹ ಸಂಸ್ಥೆಗಳ ಮೇಲಿನ ತಮ್ಮ ಅಧಿಕಾರವನ್ನು ಉಳಿಸಿಕೊಂಡಿದ್ರು. ಇದು ಆ ಪ್ರದೇಶದ ಯುನೀಕ್ ಕಲ್ಚರಲ್ ಮತ್ತು ರಿಲಿಜಿಯಸ್ ಐಡೆಂಟಿಟಿಗೆ ಕೊಟ್ಟ ಮಾನ್ಯತೆಯಾಗಿತ್ತು. ತಿರುವಾಂಕೂರು ಮತ್ತು ಕೊಚ್ಚಿನ್ ರಾಜ್ಯಗಳ ವಿಲೀನ ಒಪ್ಪಂದದಲ್ಲಿ ಅಲ್ಲಿನ ದೇವಸ್ವಂಗಳ, ಅಂದರೆ ಹಿಂದೂ ಟೆಂಪಲ್ ಅಡ್ಮಿನಿಸ್ಟ್ರೇಷನ್ ಬೋರ್ಡ್ಸ್ ಆಡಳಿತ ಮತ್ತು ಅವುಗಳಿಗೆ ಸರ್ಕಾರದಿಂದ ಕೊಡಬೇಕಾದ ಫಿನಾನ್ಷಿಯಲ್ ಸಪೋರ್ಟ್ ಬಗ್ಗೆ ಅತ್ಯಂತ ಡೀಟೇಲ್ಡ್ ಪ್ರಾವಿಷನ್ಸ್ ಇದ್ವು. ಇಂಟ್ರೆಸ್ಟಿಂಗ್ಲಿ, ಇದರಲ್ಲಿ ಒಂದು ಸೋಷಿಯಲ್ ರಿಫಾರ್ಮ್ ಎಲಿಮೆಂಟ್ ಕೂಡ ಇತ್ತು. ಹಿಂದೂ ಧರ್ಮದೊಳಗಿನ ಎಲ್ಲಾ ವರ್ಗದವರಿಗೆ, ವಿಶೇಷವಾಗಿ ಆಗ ಹರಿಜನರು ಅಂತ ಕರೆಯಲ್ಪಡ್ತಿದ್ದ ದಲಿತ ವರ್ಗದವರಿಗೆ, ದೇವಸ್ವಂ ಬೋರ್ಡ್ಗಳ ಅಡ್ಮಿನಿಸ್ಟ್ರೇಷನ್ನಲ್ಲೂ ಟೆಂಪಲ್ ಎಂಪ್ಲಾಯ್ಮೆಂಟ್ನಲ್ಲೂ ರೆಪ್ರೆಸೆಂಟೇಷನ್ ಸಿಗೋ ಹಾಗೆ ನೋಡ್ಕೊಳ್ಳಲಾಗಿತ್ತು.
ವಾವ್, ಇದು ಆ ಕಾಲಕ್ಕೆ ದೊಡ್ಡ ಸಾಮಾಜಿಕ ಬದಲಾವಣೆಯ ಹೆಜ್ಜೆ ಅಲ್ವಾ?
ಹೌದು, ಖಂಡಿತ. ಕಾಶಿ, ಅಂದರೆ ಬನಾರಸ್ನ ಮಹಾರಾಜರು ಯುಪಿ ಜೊತೆ ವಿಲೀನವಾದಾಗ ಕಾಶಿಯಲ್ಲಿ ನಡೆಯೋ ಧಾರ್ಮಿಕ ಸಮಾರಂಭಗಳಲ್ಲಿ ತಮ್ಮ ಟ್ರೆಡಿಷನಲ್ ಸ್ಟೇಟಸ್ ಮತ್ತು ರೋಲ್ಗೆ ಪ್ರೊಟೆಕ್ಷನ್ ಸಿಗುವಂತೆ ಗ್ಯಾರಂಟಿ ಪಡ್ಕೊಂಡಿದ್ರು.
ಇವು ನಿಜಕ್ಕೂ ಆಯಾ ಪ್ರದೇಶದ ಯೂನಿಕ್ ಸಂದರ್ಭಗಳನ್ನ ಪ್ರತಿಬಿಂಬಿಸ್ತವೆ. ಇವುಗಳಲ್ಲದೆ ಬೇರೆ ಯಾವುದಾದ್ರೂ ವಿಶಿಷ್ಟವಾದ ಒಪ್ಪಂದಗಳು ಅಥವಾ ಕ್ಲಾಸ್ಗಳು ಇದ್ವಾ?
ಕೆಲವು ಇವೆ. ಮ್, ಪೆಪ್ಸಿಯೋ ಯೂನಿಯನ್ನಲ್ಲಿ ಪಟಿಯಾಳದ ಮಹಾರಾಜರು ರಾಜಪ್ರಮುಖರಾಗಿದ್ರು. ಆದರೆ ಅಗ್ರಿಮೆಂಟ್ನಲ್ಲಿ ಒಂದು ವಿಚಿತ್ರವಾದ ಕ್ಲಾಸ್ ಇತ್ತು. ಅವರು ಉಪರಾಜಪ್ರಮುಖರ ಎಲೆಕ್ಷನ್ನಲ್ಲಿ ವೋಟ್ ಮಾಡೋ ಹಾಗಿರ್ಲಿಲ್ಲ. ಇದರ ಹಿಂದಿನ ನಿಖರವಾದ ಪಾಲಿಟಿಕ್ಸ್ ಏನು ಅಂತ ಸ್ಪಷ್ಟ ಇಲ್ಲದಿದ್ರೂ, ಇದು ಬಹುಶಃ ಯೂನಿಯನ್ನೊಳಗಿನ ಬೇರೆ ಪ್ರಮುಖ ರಾಜ್ಯಗಳ ರೂಲರ್ಸ್ ನಡುವೆ ಪವರ್ ಬ್ಯಾಲೆನ್ಸ್ ಮಾಡೋ ಪ್ರಯತ್ನ ಇರ್ಬೋದು.
ಹ್ಮ್ ಇಂಟ್ರೆಸ್ಟಿಂಗ್.
ರಾಜಸ್ಥಾನದ ಯೂನಿಯನ್ ರಚಿಸುವಾಗ ಅದರಲ್ಲಿ ಸೇರಿದ ದೊಡ್ಡ ರಾಜ್ಯಗಳಾದ ಬೀಕಾನೇರ್, ಜೈಪುರ್, ಜೋಧ್ಪುರ್, ಜೈಸಲ್ಮೇರ್ಗೆ ಸಂಬಂಧಿಸಿದಂತೆ ಒಂದು ಸ್ಪೆಷಲ್ ಕ್ಲಾಸ್ ಇತ್ತು. ಅವರ ಪ್ರೈವೇಟ್ ಪ್ರಾಪರ್ಟೀಸ್ ಲಿಸ್ಟನ್ನ ಭಾರತ ಸರ್ಕಾರ ಮತ್ತು ಆಯಾ ರೂಲರ್ ನಡುವೆ ಅಗ್ರಿಮೆಂಟ್ ಮೂಲಕ ಫೈನಲೈಸ್ ಮಾಡಲಾಗುವುದು ಮತ್ತು ಆ ಅಗ್ರಿಮೆಂಟ್ ಫೈನಲ್ ಅಂತ ಹೇಳಲಾಗಿತ್ತು. ಇದು ದೊಡ್ಡ ಪವರ್ಫುಲ್ ರಾಜ್ಯಗಳ ಜೊತೆ ಮಾತುಕತೆ ನಡೆಸುವಾಗ ಹೆಚ್ಚು ಕ್ಲಾರಿಟಿ ಮತ್ತು ಅಶ್ಯೂರೆನ್ಸ್ ಕೊಡೋ ಉದ್ದೇಶ ಹೊಂದಿತ್ತು. ಮಣಿಪುರದ ಒಪ್ಪಂದದಲ್ಲಿ ಮಣಿಪುರದ ಜನರನ್ನ ಭಾರತ ಸರ್ಕಾರದ ಪಬ್ಲಿಕ್ ಸರ್ವಿಸಸ್ನಲ್ಲಿ ನೇಮಿಸ್ಕೊಳ್ಳೋಕೆ ಸೂಕ್ತ ಅವಕಾಶಗಳನ್ನು ಕಲ್ಪಿಸಲಾಗುವುದು ಅಂತ ಸ್ಪೆಷಲ್ ಆಗಿ ಮೆನ್ಷನ್ ಮಾಡಿದ್ರು.
ಅಲ್ಲದೆ ಅವರ ಸೋಷಿಯಲ್, ಎಕನಾಮಿಕ್, ರಿಲಿಜಿಯಸ್ ಲೈಫ್ಗೆ ಸಂಬಂಧಿಸಿದ ಲೋಕಲ್ ಲಾಸ್, ಕಸ್ಟಮ್ಸ್, ಟ್ರೆಡಿಷನ್ಸ್ನ ಪ್ರೊಟೆಕ್ಟ್ ಮಾಡೋ ಭರವಸೆಯನ್ನು ನೀಡಲಾಗಿತ್ತು.
ಇದು ಲೋಕಲ್ ಜನರ ಇಂಟ್ರೆಸ್ಟ್ ಮತ್ತೆ ಐಡೆಂಟಿಟಿಯನ್ನ ಕಾಪಾಡೋ ಸ್ಪಷ್ಟ ಉದ್ದೇಶ ತೋರಿಸುತ್ತೆ.
ಹೌದು. ಇನ್ನೊಂದು ಕ್ಯೂರಿಯಸ್ ಎಕ್ಸಾಂಪಲ್ ಅಂದ್ರೆ ರಾಜಸ್ಥಾನದ ಇಂಟಿಗ್ರೇಷನ್ ಟೈಮ್ನಲ್ಲಿ ಹಿಸ್ಟಾರಿಕಲಿ ತುಂಬಾ ರೆಸ್ಪೆಕ್ಟೆಡ್ ಸ್ಟೇಟಸ್ ಇದ್ದ ಮೇವಾರದ ಉದಯ್ಪುರ ಮಹಾರಾಣರವರಿಗೆ ಅವರ ಲೈಫ್ ಟೈಮ್ಗೆ ಮಾತ್ರ ಸೀಮಿತವಾದ ಮಹಾರಾಜ ಪ್ರಮುಖ ಅನ್ನೋ ಒಂದು ಯುನೀಕ್ ಮತ್ತು ಎಲ್ಲರಿಗಿಂತ ಹೈಯರ್ ಪೊಸಿಷನ್ ಕ್ರಿಯೇಟ್ ಮಾಡಿದ್ರು.
ಓ.
ಇದು ರಾಜಸ್ಥಾನದ ಬೇರೆ ರೂಲರ್ಸ್ ರಾಜಪ್ರಮುಖರಾಗಿದ್ರು ಮೇವಾರದ ಮಹಾರಾಣಗೆ ಸ್ಪೆಷಲ್ ಗೌರವ ಕೊಡೋ ಒಂದು ಡಿಪ್ಲೊಮ್ಯಾಟಿಕ್ ಸೊಲ್ಯೂಷನ್ ಆಗಿತ್ತು.
ಹಾಗಾದ್ರೆ ಈ ಎಲ್ಲಾ ಡೀಟೇಲ್ಸ್ನ ಒಟ್ಟಿಗೆ ಸೇರಿಸಿ ನೋಡಿದಾಗ ನಮ್ಗೇನ್ ಗೊತ್ತಾಗುತ್ತೆ? ಈ ವಿಲೀನ ಪ್ರಕ್ರಿಯೆಯ ಓವರಾಲ್ ಪಿಕ್ಚರ್ ಏನು?
ಇದು ತೋರ್ಸೋದೇನೆಂದ್ರೆ ಭಾರತದ ಏಕೀಕರಣ ಒಂದು ಮೆಕ್ಯಾನಿಕಲ್ ಪ್ರೋಸೆಸ್ ಆಗಿರಲಿಲ್ಲ. ಅದು one size fits all policy ಆಗಿರಲಿಲ್ಲ. ಬದಲಿಗೆ ಅದು ಒಂದ್ ಕಡೆ ನ್ಯಾಷನಲ್ ಯೂನಿಟಿ, ಸ್ಟ್ರಾಂಗ್ ಸೆಂಟ್ರಲ್ ಗೌರ್ಮೆಂಟ್ನ ಅವಶ್ಯಕತೆ, ಇನ್ನೊಂದು ಕಡೆ ನೂರಾರು ವರ್ಷಗಳ ಹಿಸ್ಟ್ರಿ, ಟ್ರೆಡಿಷನ್ಸ್, ಯುನೀಕ್ ಐಡೆಂಟಿಟಿಗಳನ್ನು ಹೊಂದಿದ್ದ ರಾಜ್ಯಗಳ ರಿಯಾಲಿಟಿ, ಇವುಗಳ ನಡುವಿನ ಒಂದು ನಿರಂತರ ಡೈಲಾಗ್, ಅಡ್ಜಸ್ಟ್ಮೆಂಟ್ ಪ್ರಾಸೆಸ್ ಆಗಿತ್ತು. ಈ ಒಪ್ಪಂದಗಳು ಆ ಕಾಂಪ್ಲಿಕೇಟೆಡ್ ಬ್ಯಾಲೆನ್ಸ್ನ ಅಚೀವ್ ಮಾಡೋಕ್ ಮಾಡಿದ ಪ್ರಯತ್ನಗಳ ಡಾಕ್ಯುಮೆಂಟ್ಸ್ ಆಗಿವೆ.
ಅಂದ್ರೆ ಒಂದು ಕಡೆ ಸ್ಟ್ಯಾಂಡರ್ಡೈಸೇಷನ್, ಇನ್ನೊಂದು ಕಡೆ ಲೋಕಲ್ ನೀಡ್ಸ್ಗೆ ತಕ್ಕ ಹಾಗೆ ಕಸ್ಟಮೈಸೇಷನ್, ಇವೆರಡರ ಮಿಕ್ಸ್ಚರೇ ಈ ಒಪ್ಪಂದಗಳ ಜೀವಾಳ. ಇದು ಅಂದಿನ ಲೀಡರ್ಸ್ ಎದುರಿಸಿದ ದೊಡ್ಡ ಚಾಲೆಂಜ್ನ ಮತ್ತೆ ಅದನ್ನ ಅವರು ಹ್ಯಾಂಡಲ್ ಮಾಡಿದ ರೀತಿಯನ್ನ ತೋರಿಸುತ್ತೆ.
ಖಂಡಿತವಾಗಿ. ಅಡ್ಮಿನಿಸ್ಟ್ರೇಟಿವ್ ಸ್ಟ್ರಕ್ಚರ್ಸಿಂದ ಹಿಡಿದು economic systems, social practices, religious beliefs, ಹೀಗೆ ಎಲ್ಲದರಲ್ಲೂ ಇದ್ದ ದೊಡ್ಡ ಡೈವರ್ಸಿಟಿಯನ್ನ ಒಂದು ನ್ಯಾಷನಲ್ ಫ್ರೇಮ್ವರ್ಕ್ ಒಳಗೆ ತರೋದು ಸುಲಭದ ಕೆಲಸವಾಗಿರಲಿಲ್ಲ. ಈ ಒಪ್ಪಂದಗಳು ಆ ಪ್ರಾಸೆಸ್ನ ಒಂದು ಕ್ರೂಷಿಯಲ್ ಸ್ಟೇಜ್ ಆಗಿದ್ವು.
ಆಲೋಚನೆಗೆ ಆಹಾರ. ಒಂದು ಕ್ಷಣ ಯೋಚನೆ ಮಾಡಿ. ಈ ಒಪ್ಪಂದಗಳು ಆಡಳಿತಗಾರರಿಗೆ ಅಧಿಕಾರ ಹಸ್ತಾಂತರದ ಬದಲಾಗಿ ಪರ್ಸನಲ್ ರೈಟ್ಸ್, ಪ್ರಿವಿ ಪರ್ಸ್ಗಳು, ಸಕ್ಸೆಷನ್ನಂತಹ ವಿಷಯಗಳನ್ನ ಗ್ಯಾರಂಟಿ ಮಾಡಿದುವು. ಇದು ತಕ್ಷಣದ ವಿಲೀನತೆಗೆ ದಾರಿ ಮಾಡಿಕೊಟ್ರಿಗೂ ಫ್ಯೂಚರ್ನಲ್ಲಿ ಹೊಸ ಡೆಮೊಕ್ರಾಟಿಕ್ ಸಿಸ್ಟಮ್ ಒಳಗೆ ಈ ಸ್ಪೆಷಲ್ ಪ್ರಿವಿಲೇಜಸ್ ಮತ್ತು ಮೊನಾರ್ಕಿಯ ಅವಶೇಷಗಳು ಯಾವ ರೀತಿಯ ಐಡಿಯಾಲಜಿಕಲ್ ಅಥವಾ ಪೊಲಿಟಿಕಲ್ ಕಾನ್ಫ್ಲಿಕ್ಟ್ಸ್ಗಳಿಗೆ ಕಾರಣವಾಗಿರಬಹುದು? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳೇನು?